ಅವಧಿಗಳು ಕೂಡ ಮೊನ್ನೆ ಮುಗೀತು. ಅದನ್ನು ಕೂಡ ನಾವು ಮೊನ್ನೆ ಅಧಿವೇಶನದಲ್ಲಿ ಆ ಗ್ರಾಮ ಪಂಚಾಯತಿ ಅವಧಿ ಮುಗಿದ್ರು ಕೂಡ ಮತ್ತೆ ಅವ್ರನ್ನ ಇನ್ನ 3-4 ತಿಂಗಳು ಎಲ್ಲಿವರೆಗೆ ಚುನಾವಣೆ ಡಿಕ್ಲೇರ್ ಆಗೋದಿಲ್ಲ, ನೀತಿ ಸಮಿತಿ ಬರುವವರೆಗೆ ಇದೇ ಬಾಡಿಯನ್ನು ಕಂಟಿನ್ಯೂ ಮಾಡಿದ್ರೆ ಇವರಿಗೆ ಸ್ಥಳೀಯ ಗುರುತಿರ್ತದೆ. ಈಗ ಆಲ್ರೆಡಿ ಎಲ್ಲ ಸದಸ್ಯರು ಏನದಾರ ಅವ್ರಿಗೆ ಗುರುತಿರ್ತದ, ಅವ್ರಿಗೆ ಈಸಿ ಆಗ್ತದ. ಹೊಸದಾಗಿ ನೀವು ಅಧಿಕಾರಿ ನೇಮಿಸಿದ್ರೆ ಅವ ಅಧಿಕಾರಿ ತಿಳ್ಕೊಳ್ಳೋದ್ರಾಗೆ 3 ತಿಂಗಳು ಮುಗಿದು ಹೋಗ್ಬಿಡ್ತದೆ. ಈಗ ಆಡಳಿತಾಧಿಕಾರಿನ ಹಾಕಿದ್ರೆ 3 ತಿಂಗಳು, 2-3 ತಿಂಗಳು ಎಲ್ಲವ್ರನ್ನ ಹಾಕಿಬಿಟ್ಟಿರ್ತಾರೆ. ಅವ್ರು ಬಂದ ಊರಾಗ ಏನೈತಿ ಸಮಸ್ಯೆ ಏನೈತಿ ಅದು ಇದು. ಬಹುತೇಕ ಬಿಜಾಪುರ ಜಿಲ್ಲೆಗೆ ಇಲ್ಲಿವರೆಗೆ ಯಾರೂ ಮಂತ್ರಿಗಳಾಗಿದ್ದಿಲ್ಲ, ನೀರಾವರಿ ಮಂತ್ರಿ. ಮೊಟ್ಟ ಮೊದಲಿಗೆ ಸಿಕ್ಕಂತ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೊಟ್ಟ ಮೊದಲಿಗೆ ಸಿಕ್ಕಂತ ಅವಕಾಶ ಅದು. ಆದ್ರೆ ಅವಕಾಶಕ್ಕೆ ನಂತರ ಅವ್ರು ಅಷ್ಟಕ್ಕೆ ಸುಮ್ಮನೆ ಬಿಡ್ಲಿಲ್ಲ. ನಿಮ್ಗೆಲ್ಲ ಗುರ್ತೈತೆ, ಅದ್ರ ಬಗ್ಗೆ ಭಾಳ ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಡೀ ಏಷ್ಯಾದಲ್ಲಿ ಅತಿ ಉದ್ದವಾದ ಇವತ್ತು ಅಕ್ವಾಡಕ್ಟ್ ಎಲ್ಲ ಅದ ಅಂದ್ರೆ ಅದು ಬಿಜಾಪುರ ಜಿಲ್ಲೆಯಲ್ಲಿ ಅಂತ ಒಂದು ಎಲ್ಲರೂ ಹೇಳ್ತಿದ್ರು, ಇವೆಲ್ಲ 30 ವರ್ಷ ಹೋಗ್ತಾವ್ರಿ, 40 ವರ್ಷ ಹೋಗ್ತಾವ್ರಿ ಅಂತ ಹೇಳಿ. ಯಾಕಂದ್ರೆ ಕೆಲವು ನಾವು ಪ್ರಾಜೆಕ್ಟ್ಗಳು ನೋಡಿ ಮಹಾರಾಷ್ಟ್ರದಾಗ ನಮ್ಮಲ್ಲಿ ನಮ್ಮ ಕನ್ನಂಬಾಡಿ ಅಂದ್ರೆ ಬಬಲೇಶ್ವರ ಕ್ಷೇತ್ರ ಮಗ್ಗಲ್ಕೆ ಮೈಶಾಳ್ ಅಂತ ಬರ್ತದೆ ಜತ್. ಮೈಶಾಳ್ ಯೋಜನೆ ಚಾಲು ಆಗಿ 40 ವರ್ಷ ಆಯ್ತು, ಇನ್ನಾದ್ರೂ ಮುಗಿಲಾಗ್ತಾ ಇಲ್ಲ ನೀರಾವರಿ ಯೋಜನೆ. ಅವರೆಲ್ಲ ಮಹಾರಾಷ್ಟ್ರದವ್ರು ನೋಡಕ್ ಬರ್ತಿದ್ರು ಅಲ್ಲಿ, ಏ ಇದು ನಮ್ಮಂಗೆ ಅತ್ಲೆ 40 ವರ್ಷ ಹೋಗ್ತಾ. ಯಾಕಂದ್ರೆ ಇವೆಲ್ಲ ಪ್ರಾಜೆಕ್ಟ್ಗಳು ನೀವು ನೋಡಿರಿ. ನಾ ಸಣ್ಣವಿದ್ದೆ, ಆಲಮಟ್ಟಿ ಡ್ಯಾಮ್ ಆದ್ಮೇಲೆ ಇಲ್ಲಿ ನಮ್ಮ ಮುಳವಾಡಿ ಏತ್ ನೀರಾವರಿಗೆ ನಾ ಸಣ್ಣವಿದ್ದೆ, ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ರು. 1000 ಜನ ಆಗ್ತಾರೆ, ಬರೀ ಬಿಜಾಪುರ ಬಾಗಲಕೋಟೆ ಅಷ್ಟೇ ಅಲ್ಲ, ಇದು ಇಡೀ ರಾಜ್ಯಕ್ಕೆ ಮಾಡಬೇಕಾಗ್ತದೆ. ಸುಮಾರು 90,000 ಜನ ಅನ್ನ ನಾವು ಮುಂದುವರಿಸಬೇಕಾಗ್ತದೆ. ಅದು ಕಷ್ಟಕರ ಕೆಲಸ ಅಂದಾಗ ನಾವು ಅಷ್ಟಕ್ಕೆ ಬಿಟ್ಟಿದ್ದಿಲ್ಲ, ಅಂದ್ರೂ ಕೂಡ ಹೋರಾಟ ಮಾಡಿದ್ವಿ. ಅಲ್ಲಿ ಫ್ರೀಡಮ್ ಪಾರ್ಕಲ್ಲೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಬೆಂಗಳೂರು ಕೂಡ ಬಂದು ಹೋರಾಟ ಮಾಡಿದ್ರು. ನಮ್ಮ ಸತೀಶ್ ಕಾಡ್ ಶೆಟ್ಟಿ ಸತೀಶ್ ಅವರು ನಮ್ಮ ಅಧ್ಯಕ್ಷ, ರಾಜ್ಯದ ಅಧ್ಯಕ್ಷರು ಕೂಡ ಅವರು ಒಂದು ಮನವಿಯನ್ನು ಕೂಡ ಕೊಟ್ಟರು. ಎಲ್ಲ ಕೂಡಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾವು MLCಗಳು ಇದನ್ನು ಒತ್ತಾಯನ ಸರ್ಕಾರಕ್ಕೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ದೇವತೆ ಆದಂಥ ಶ್ರೀ ರಾವುತಾರ್ಯ ದೇವರನ್ನು ಮನದಲ್ಲಿ ನೆನೆದು ಈ ಒಂದು ಕಾಂಗ್ರೆಸ್ ಪಕ್ಷದ ಸಭೆಗೆ ಉಪಸ್ಥಿತಿದ್ದಂಥ ಎಲ್ಲ ಕಾಂಗ್ರೆಸ್ ಮುಖಂಡರುಗಳೇ, ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಕಾರ್ಯಕರ್ತರು ಮತ್ತೆಲ್ಲ ನಮ್ಮ ಅವರಿವರನ್ನೇ ಎಲ್ಲ ನಮ್ಮ ಪಕ್ಷದ ಯುವ ಕಾರ್ಯಕರ್ತರೇ, ಇವತ್ತು ಮೂಲತಃ ಈ ಒಂದು ಕಾರ್ಯಕ್ರಮ ದೇವರ ಹಿಪ್ಪರಗಿ ಒಳಗೆ ಯಾಕೆ ಹಾಕೊಂಡಿವಿ ಅಂದ್ರೆ, ನಮ್ಮ ವರಿಷ್ಠರಾದಂಥ KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬರು ಒಂದು ಕಮಿಟಿಯನ್ನು ಮಾಡಿದ್ರು. ಒಂದು 8 ಜನ ಸೇರಿಸಿ ಕಮಿಟಿ ಮಾಡಿ ಎಲ್ಲೆಲ್ಲಿ ನಮ್ಮ ಕ್ಷೇತ್ರದ ಶಾಸಕರಿಲ್ಲ ಅಲ್ಲಿ ನಾವು ಸಂಘಟನೆ ಮಾಡಬೇಕನ್ನೋದು ಒಂದು ಕಮಿಟಿ ಮಾಡಿದ್ರು. ಆ ಕಮಿಟಿ ಒಳಗೆ ನನ್ನ ಕೂಡ ಸೇರಿಸಿದ್ರು. ನಾವು ಇಲ್ಲ ಬೇಡ ಅಲ್ಲೇ ಲೋಕಲ್ದವ್ರನ್ನ ಹಾಕೊಂಡು ಮಾಡ್ರಿ ಅಂತ ನಾವು ಸಲಹೆ ಕೊಟ್ಟರು ಕೂಡ ಇಲ್ಲ MLC ಅವ್ರು ಹಾಕ್ತೀರಿ, ನೀವು ಕೂಡ ಇರ್ಬೇಕಂತೇಳಿ ಒಂದು ಹಿಂದೆ ಕಮಿಟಿ ಮಾಡಿದ್ರು. ಅದಾದ ನಂತರ ಯಾವುದೇ ಒಂದು ನಾವು ಕೆಲವೊಂದು.